ಅದನ್ನೇ ಬಸವಣ್ಣವ್ರು ಬರ್ದಿದ್ದು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮಕ್ಕಳಿವಿಲ್ಲ. ಎಷ್ಟೆಷ್ಟೋ ಜನ ಕಟ್ಟೋಗಿರ್ತಕ್ಕಂಥದ್ದು ಒಳ್ಳೊಳ್ಳೆ ದೇವಸ್ಥಾನಗಳು ಭೂಕಂಪ ಆದ್ರೆ ಬಿದ್ದೋಗ್ಬಿಡುತ್ತೆ. ಒಳ್ಳೆ ಥಾಟ್ಸು ಏನು ಆಗಲ್ವಲ್ಲ, ಜಂಗಮಕ್ಕಳಿವಿಲ್ಲ. ಕುಲಕ್ಕೆ ಒಳತಿಗಾಗಿ ಕಷ್ಟಪಟ್ಟಿದ್ದಾರೆ.
ಸೊ ಮಾಡಿ ಅದಾಯ್ತು.
ಅವ್ರು ಯಾವುದೇ ರೀತಿಯಾದ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಕೇಳಿಲ್ಲ ರೈಟ್ನ. ಅವ್ರ ಅಬ್ಬಬ್ಬ ಅಂತ ಕೇಳಿದ್ದು ಅಂದ್ರೆ ಅವ್ರ ಒಂದು ಅಂಕಿತ ಕೇಳ್ಕೊಂಡ್ರು, ಕೂಡಲ ಸಂಗಮ ದೇವ ಅಂತ ಕೇಳ್ಕೊಂಡ್ರು, ಚನ್ನ ಮಲ್ಲಿಕಾರ್ಜುನ ಅಂತ ಅಕ್ಕಮಹಾದೇವಿ ಅವ್ರು ಕೇಳ್ಕೊಂಡ್ರು. ಅದಕ್ಕೆ ಜೇಡರ ದಾಸಿಮಯ್ಯ ಬರೀತಾನೆ, ಇಳೆ ನಿನ್ನ ದಾನ, ಮಳೆ ನಿನ್ನ ದಾನ, ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ ಅಂತ. ಈಗ ಸಾಕು, ಸ್ಟಾಪು ಸ್ಟಾಪು ಅಂತ ಇದ್ದಾರೆ. ನೋಡಿದ್ರೆ ಇಲ್ವಾ ವಿಪರೀತ ಮಳೆ ಬಂದ್ಬಿಟ್ಟಿದ್ದಕ್ಕೆ ಏನಾಯ್ತು ಅಂತ. ಸೊ ಸಾಕು ಅಂತ ಹೇಳ್ತಾ ಇದ್ದಾರೆ. ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ, ನಿನ್ನ ದಾನವನುಂಡು ಅನ್ಯರನ್ನ ಬಗಳುವ ಕುನ್ನಿಗಳ ನಾಬಿಡೆ ರಾಮನಾಥ ಅಂತ ಜೇಡರ ದಾಸಿಮಯ್ಯ ಬರೀತಾನೆ. ಕೊಟ್ಟಂತ ಭೂಮಿ ಅವನ್ ದಾನ, ಕೊಟ್ಟಂತ ಗಾಳಿ ಅವನ್ ದಾನ, ಮಳೆ ಅವನ್ ದಾನ.